ಸೂಪರ್ ಭಾಳ ಚೆನ್ನಾಗಿದೆ ಜನ ಎಲ್ಲ ಇದು ಪ್ರತಿ ವರ್ಷ ಬರ್ತಾರೆ ಎಲ್ಲರೂ ಅದನ್ನೇ ಈಗ ದಕ್ಷಿಣ ಈಗ ಹೇಳಿದೆ ಇಡೀ ಪ್ರಪಂಚನೇ ಹೊಸ ವರ್ಷವನ್ನು ಇವತ್ತು ಅಂದರೆ ಡಿಸ ಜನ್ವರಿ ಒಂದನೇ ತಾರೀಕು ಮೇ ಬಿ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಡಿಫ್ರೆನ್ಸ್ ಇರ್ಬೋದು ಪ್ಲಾನೆಟ್ ಆ ಕಡೆ ಈ ಕಡೆ ಬಟ್ ಹೆಚ್ಚು ಕಮ್ಮಿ ಎಲ್ಲರೂ ಇದನ್ನು ನ್ಯೂ ಇಯರ್ನ ಕೊಂಡಾಡ್ತೀವಿ ಸೊ ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ ಬಹುಶಃ ಬೆಂಗಳೂರಲ್ಲಿ ಬ್ರಿಗೇಡ್ ರೋಡಲ್ಲಿ ನಡೆಯೋಕ್ಕೆ ಬೇರೆ ಎಲ್ಲೂ ಇಲ್ಲ ಸೊ ಲಕ್ಷಾಂತರ ಜನ ಬರ್ತಾರೆ ಎಲ್ಲರೂ ಅವರವರ ನ್ಯೂ ಇಯರ್ನ ಅವ್ರವ್ರು ಸೆಲೆಬ್ರೇಟ್ ಮಾಡಿ ಹೋದರೆ ಸಾಕು ಪಕ್ಕದಲ್ಲಿರೋವನ್ಗೆ ಮುಟ್ಟಕ್ಕೆ ಹೋಗಬೇಡಿ ನಿಮ್ಮ ನ್ಯೂ ಇಯರ್ನ ನೀವು ಸೆಲೆಬ್ರೇಟ್ ಮಾಡಿ ಖುಷಿ ಪಡಿ ಕಿರ್ಚಿ ಜೋರಾಗಿ ನೀವು ಹೋಗಿ ಪಕ್ಕದಲ್ಲಿರೋವನ್ನೇನು ಮಾಡಕ್ಕೆ ಹೋಗಬೇಡಿ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಎಲ್ಲರ ಎಲ್ಲರ ಜೊತೆ ಸಂತೋಷವನ್ನು ಹಂಚ್ಕೊಂಡು ಸಂತೋಷವಾಗಿರುವಂಥ ಕೆಲಸ ಮಾಡಿ ಅಷ್ಟೇ ಎಲ್ಲರೂ ಕೇಳೋದು ಯಾಕೆಂದರೆ ಸಂತೋಷವಾಗಿದ್ದರೆ ಇಷ್ಟೊಂದು ಪೊಲೀಸ್ ಹಾಕಬೇಕಾಗಿಲ್ಲ ನಾವು ಇಷ್ಟೊಂದು ಬಂದೋಬಸ್ತ್ ಮಾಡಬೇಕಾಗಿಲ್ಲ ಇನ್ನೂ ಸ್ವಲ್ಪ ಫ್ರೀಯಾಗಿ ಬಿಡ್ಬೋದು ಈ ಬೇರೆಯವ್ರಿಗೆ ತೊಂದರೆ ಮಾಡಬಾರ್ದು ಅಂತ ಇದೆಲ್ಲ ಮಾಡಬೇಕಾಗುತ್ತೆ ಅದು ನೋಡಿ ಅದು ಬೇಡದೇ ಇರೋದು ಬೇಗ ಹರಡುತ್ತೆ ಅದು ಬೇಡ ಇವತ್ತು ಫುಲ್ ಸಿ ಸಿ ವಿ ಕ್ಯಾಮ್ರಾ ಎವ್ರಿ ಇಂಚ್ ಇಸ್ ರೆಕಾರ್ಡೆಡ್ ಯಾರೂ ತಪ್ಸೋಕ್ಕಾಗಲ್ಲ ಯಾರೇ ತಪ್ಪು ಮಾಡಿದ್ರು ಹಂಡ್ರೆಡ್ ಪರ್ಸೆಂಟು ಅಲ್ಲೇ ರೆಡ್ ಹ್ಯಾಂಡೆಡ್ ಸಿಗ್ತಾರೆ ಸೊ ಹಾಗಾಗಿ ಎಂಜಾಯ್ ಮಾಡಿ ಮೇಕ್ ಇಟ್ ಹ್ಯಾಪಿನೆಸ್ ಸ್ಪ್ರೆಡ್ ಮಾಡಿ ಸಂತೋಷವಾಗಿರಿ ಹೊಸ ವರ್ಷವನ್ನು ಇದು ಮಾಡಿ ಹೋಗಿ ನಿಮ್ಮ ನಿಮ್ಗೇನು ಸಂತೋಷವಾಗಿರ್ಬೇಕು ಅಷ್ಟಿರಿ ಪಕ್ಕದಲ್ಲಿರೋನ್ಗೆ ಏನು ಯು ಹೋಗ್ಬೇಡಿ